ಇಷ್ಟೊಂದು ಬಂತು, ಚೆನ್ನಾಗಿದೆ.
ಫುಲ್ ಬೀಳ್ತಾ ಇದೆ ಈ ಕಡೆ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ಒಂದು ಲಾಂಗ್ ವಿಡಿಯೋ ಫಾರ್ಮ್ಯಾಟನ್ನು ಮಾಡ್ತಾ ಇದ್ದೀನಿ. ಯಾಕೋ ಇತ್ತೀಚೆಗೆ ಮಿನಿ ವ್ಲಾಗ್ಸನ್ನು ಮಾಡೋದ್ರಲ್ಲೇ ಜಾಸ್ತಿ ಖುಷಿ ಸಿಗ್ತಾ ಇದೆ, ಹಾಗಾಗಿ ಲಾಂಗ್ ವೀಡಿಯೋಸನ್ನು ಸ್ವಲ್ಪ ಕಡಿಮೆ ಮಾಡಿದೆ. ಬಟ್ ಇವತ್ತು ಒಂದು ಲಾಂಗ್ ವಿಡಿಯೋ ಕೂಡ ಹಾಕೋಣ ಅಂತ ಅನ್ನಿಸ್ತು. ಭಾನುವಾರದಿಂದ ಮಂಗಳವಾರದವರೆಗೆ ಏನೆಲ್ಲ ಆಯಿತು, ಏನೆಲ್ಲ ಅಡುಗೆ ಮಾಡಿದೆ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಭಾನುವಾರ ಬೆಳಗ್ಗೆ ನಾನು ಈ ಒಂದು ಅವಲಕ್ಕಿಯನ್ನು ಮಾಡೋಕ್ಕೆ ಹೊರಟಿದ್ದೀನಿ. ಕಾಂದ ಪೋಹ ಅಂತ ಹೇಳ್ತಾರಲ್ಲ, ಪುಣೆ ಕಡೆ ಎಲ್ಲ ತುಂಬಾ ಫೇಮಸ್ಸು. ಮತ್ತು ಮಾಡೋದೇನು ತುಂಬ ಕಷ್ಟ ಇಲ್ಲ. ನಾರ್ಮಲ್ ಒಗ್ಗರಣೆಗೆ ಸ್ವಲ್ಪ ಜಾಸ್ತಿನೇ ಶೇಂಗಾ ಮತ್ತು ಸ್ವಲ್ಪ ಜಾಸ್ತಿನೇ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಡಿಸ್ಕೊಬೇಕು. ಅದಾದಮೇಲೆ ಮುಂಚೆನೇ ತೊಳೆದಿರುವಂಥ ದಪ್ಪ ಅವಲಕ್ಕಿಯನ್ನು ತಗೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬೇಕು. ಇದಿಷ್ಟಾದಮೇಲೆ ನಮ್ಮ ಕಡೆ ಎಲ್ಲ ಇದನ್ನು ಒಗ್ಗರಣೆ ಅವಲಕ್ಕಿ ಅಂತಲೂ ಹೇಳ್ತೀವಿ. ಬಟ್ ಕಾಂದಾ ಪೋಹ ಒಂದು ವಿಶೇಷತೆ ಏನು ಅಂತ ಅಂದರೆ ಅದಕ್ಕೆ ಈರುಳ್ಳಿಯನ್ನು ಜಾಸ್ತಿ ಹಾಕ್ತಾರೆ, ಹಾಗಾಗಿ ಅದನ್ನು ಕಾಂದಾ ಪೋಹ ಅಂತ ಹೇಳೋದು. ನಾನು ಯೂಶಲಿ ಇನ್ನೊಂದು ರೀತಿಯ ಅವಲಕ್ಕಿಯನ್ನು ಕೂಡ ಮಾಡ್ತೀನಿ. ಅದರಲ್ಲಿ ತುಂಬಾ ವೆರೈಟಿ ತರಕಾರಿಗಳನ್ನು ಕೂಡ ಸೇರಿಸ್ಕೊಳ್ತೀನಿ. ಸೊ ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಅವಲಕ್ಕಿಯನ್ನು ಸರ್ವ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸೇವನ್ನು ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ. ಸೊ ಇವತ್ತು ಬೆಳಗಿನ ತಿಂಡಿ ಎಲ್ಲ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಟೈಮ್ ಏನಿತ್ತು ಅದು ಇವತ್ತು ನಾನು ಅಡುಗೆ ಮಾಡ್ತಾ ಇರಲಿಲ್ಲ. ಲಂಚ್ ಹೊರಗಿಂದ ತರಿಸೋ ಪ್ಲ್ಯಾನ್ ಮಾಡಿದ್ವಿ. ಮಗಳು ಕೂಡ ಪಿಜ್ಜಾ ಪಿಜ್ಜಾ ಅಂತ ಹೇಳ್ತಾ ಇದ್ಲು. ಸರಿ ಅಂತ ಲಂಚ್ ಪ್ರಿಪ್ರೇಷನ್ ಟೈಮಲ್ಲೇ ಒಂದು ಹೆಲ್ತ್ ಡ್ರಿಂಕ್ ಮಿಕ್ಸನ್ನು ಮಾಡ್ಕೊಳ್ಳೋಣ ಅಂತ ನಾನು ಶುರು ಮಾಡಿಕೊಂಡೆ. ಇದನ್ನು ಮಾಡೋದಕ್ಕೋಸ್ಕರ ಮೇಯ್ನ್ಲಿ ನನಗೆ ಗೋಡಂಬಿ ಮತ್ತು ಬಾದಾಮನ್ನು ಪೌಡರ್ ಮಾಡ್ಕೊಳ್ಬೇಕಾಗಿತ್ತು. ಬಟ್ ಅದಷ್ಟೇ ಮಾಡಿದ್ರೆ ಒಂದು ಸ್ವಲ್ಪ ಫ್ಲೇವರ್ ಇರಲಿ ಅಂತ ಹೇಳಿ ಅದಕ್ಕೆ ನಾನು ಲವಂಗ, 4-5 ಏಲಕ್ಕಿ ಮತ್ತು ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು 4-5 ಕಾಳು ಪೆಪ್ಪರು ಇದಿಷ್ಟನ್ನು ಹಾಕ್ಕೊಂಡು ಮುಂಚೆನೇ ಹುರ್ಕೊಳ್ತಾ ಇದ್ದೀನಿ. ಇದಿಷ್ಟು ಇದ್ದರೆ ಒಳ್ಳೆ ಮೆಡಿಸಿನಲ್ ವ್ಯಾಲ್ಯೂ ಇರುವಂಥದ್ದೇ ಅಲ್ವಾ ಎಲ್ಲದು. ಹಾಗಾಗಿ ಒಂಚೂರು ಈ ಗೋಡಂಬಿ ಮತ್ತು ಬಾದಾಮ್ ಪೌಡರ್ಗೆ ಟೇಸ್ಟಿಯಾಗಿರುತ್ತೆ ಅಂತ ನಾನು ಅಂದ್ಕೊಂಡೆ. ನನ್ನ ಮಗಳು ಮುಂಚೆ ಎಲ್ಲ ಏನು ಅಂತಂದರೆ ಅವಳಿಗೆ ಒಂದು ಬೌಲಲ್ಲಿ ಈ ಥರ ಗೋಡಂಬಿ, ಬಾದಾಮು, ದ್ರಾಕ್ಷಿ ಇದನ್ನೆಲ್ಲ ಹಾಕ್ಕೊಟ್ರೆ ಆರಾಮಾಗಿ ತಿಂತಿದ್ಲು. ಒಂದು TV ನೋಡಿಕೊಂಡು ಅಥವಾ ಏನಾದರೂ ಆಟ ಆಡ್ಕೊತಾನೋ ಅಥವಾ ಅವಳು ಹೋಮ್ವರ್ಕ್ ಮಾಡಬೇಕಾದ್ರೆಲ್ಲ ಕೊಟ್ಟರೆ ತಿಂತಿದ್ಲು. ಯಾಕೋ ಇತ್ತೀಚೆಗೆ ಡ್ರೈ ಫ್ರೂಟ್ಸನ್ನು ತಿನ್ನೋದು ಕಡಿಮೆನೇ ಮಾಡಿಬಿಟ್ಟಿದ್ದಾಳೆ. ಯಾವಾಗ ಕೊಟ್ರು ಬೇಡ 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 ಅಂತಿರ್ತಾಳೆ. ಸೊ ನನಗೆ ಹೇಗಾದರೂ ಮಾಡಿ ಅವಳಿಗೊಂದಷ್ಟು ಈ ಥರದ್ದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹೊಟ್ಟೆಗೆ ಹೋಗಬೇಕು ಅಂಥೇಳಿ ನಾನೇನು ಅಂದ್ಕೊಂಡೆ, ಅವಳಿಗೆ ಈ ಥರದ್ದು ಹೆಲ್ತ್ ಮಿಕ್ಸ್ ಥರ ಮಾಡಿಕೊಂಡ್ರೆ ಇದನ್ನು ಹಾಲಿಗೆ ಹಾಕಿ ಕೊಡ್ಬೋದಲ್ವ ಅಂತ ಅಂದ್ಕೊಂಡೆ. Because ಈ ಹಾರ್ಲಿಕ್ಸು ಇಷ್ಟು ದಿನ ಕೊಡ್ತಿದ್ದೆ, ಬಟ್ ಯಾಕೋ ಇನ್ಮೇಲೆ ಹಾರ್ಲಿಕ್ಸನ್ನು ಕೊಡೋದು ಬೇಡ ಅಂತ ಅನ್ನಿಸ್ತಿದೆ. ಹಾಗಾಗಿ ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ನೋಡಿ ಪಿಜ್ಜಾವನ್ನು ತರಿಸಿದ್ವಿ. ಅಪರೂಪಕ್ಕೊಮ್ಮೆ ಪಿಜ್ಜಾ ತಿನ್ನೋದ್ರಿಂದ ಏನು ತೊಂದರೆ ಇಲ್ಲ ಅಲ್ವಾ. ಎಂಥ ಐರನಿ ಅಂತಂದರೆ ನನ್ನ ಹಸ್ಬೆಂಡ್ ಅದೇ ಹೇಳ್ತಿದ್ರು, ಇಲ್ಲಿ ಹೆಲ್ತ್ ಡ್ರಿಂಕ್ ಮಿಕ್ಸ್ ಮಾಡ್ತಿದ್ಯಾ, ಈ ಕಡೆ ಪಿಜ್ಜಾ ತರಿಸ್ತಿದ್ಯಾ, ಸೊ ಅದು ಹೆಂಗೆ ಬ್ಯಾಲೆನ್ಸ್ ಆಯಿತು ಅಂತ ಹೇಳ್ತಾಯಿದ್ರು. ಸೊ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಒನ್ಸ್ ಇನ್ ಅ ವೈಲ್ ನಮಗೂ ಕ್ರೇವಿಂಗ್ಸ್ ಆಗ್ತಾನೆ ಇರುತ್ತೆ. ಸೊ ಪಿಜ್ಜಾ ಎಲ್ಲ ತಿಂದಿದ್ದಾಯಿತು. ಅಷ್ಟೊತ್ತಿಗೆ ಇಲ್ಲಿ ನೋಡಿ ಹುರ್ಕೊಂಡಿದ್ನಲ್ಲ ಇದೆಲ್ಲ ಐಟಮ್ಸ್ ಕೂಡ ತಣ್ಣದಿದೆ. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ರುಬ್ಕೊಳ್ಬೇಕಾದ್ರೆ ಅದಷ್ಟೇ ರುಬ್ಬಿದ್ರೆ ಸ್ವಲ್ಪ ಗಂಟು ಗಂಟು ಥರ ಆಗಿಬಿಡತ್ತೆ. ಅದಕ್ಕೋಸ್ಕರ ಒಂದು 5-6 ಸ್ಪೂನ್ ಸಕ್ಕರೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸಕ್ಕರೆ ಹಾಕ್ಕೊಳ್ಳೋದನ್ನು ನೀವು ಬೇಕಾದರೆ ಸ್ಕಿಪ್ ಮಾಡಬಹುದು, ಹಾಕಲೇಬೇಕಂತಿಲ್ಲ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಅದು ನಾನು ಹಾಲು ಏನು ಮಾಡ್ತೀನಲ್ವ ಅದಕ್ಕೆ ಮೇಲಿನಿಂದ ಸಕ್ಕರೆಯನ್ನು ಹಾಕ್ಕೊಳ್ಳೋದಿಲ್ಲ, ಅದು ಇದರಲ್ಲೇ ಸಕ್ಕರೆ ಇರೋದ್ರಿಂದ ಸಾಕಾಗುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡೆ ರುಬ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಇಷ್ಟ ಆದರೆ ಸಾಕು. ಇದಿಷ್ಟನ್ನು ನಾವು ಹಾಲಿಗೆ ಹಾಕ್ಕೊಳ್ಬೇಕಾದ್ರೆ ಸ್ವಲ್ಪ ಗಂಟು ಗಂಟು ಥರ ಆಗುತ್ತಲ್ವ, ಹಾಗಾಗಿ ತುಂಬಾ ನನಗೆ ಫೈನ್ ಟೆಕ್ಸ್ಚರ್ ಬೇಕು ಅಂಥೇಳಿ ಮತ್ತೊಮ್ಮೆ ಇದನ್ನು ಜರಡಿ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇದನ್ನು ಜರಡಿ ಹಿಡಿಯೋ ತನಕ ನನ್ನ ಮಗಳಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಅಮ್ಮ ನಾನು ಮಾಡ್ತೀನಿ ಕೊಡು, ನಾನು ಮಾಡ್ತೀನಿ ಕೊಡು ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನಗೆ ಎಲ್ಲ ಕಡೆ ಚೆಲ್ತಾಳೆ, ಅವಳು ಚೆಲ್ಲದೆ ಇರೋ ರೀತಿಯಾಗಿ ಮಾಡಬೇಕು ಅಂಥೇಳಿ ನಾನಿಲ್ಲಿ ನ್ಯೂಸ್ ಪೇಪರ್ನೆಲ್ಲ ಹಾಕಿ ಕೊಡ್ತಾಯಿದ್ದೀನಿ. ಯಾಕಂದರೆ ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನೇ ಅಲ್ವಾ ಕ್ಲೀನ್ ಮಾಡೋದು. ಸೊ ಮಕ್ಕಳಿಗೆ ಈ ಥರ ಏನಾದರೂ ಹೊಸದು ಆ್ಯಕ್ಟಿವಿಟಿ ನಾವು ಮಾಡ್ತಾಯಿದ್ರೆ ಅವ್ರಿಗೆ ಒಂಥರ ಎಕ್ಸೈಟ್ಮೆಂಟ್ ಅಲ್ವಾ, ನಾವು ಮಾಡ್ತೀವಿ ನಾವು ಮಾಡಬೇಕು ಅಂತ ಅನ್ನಿಸ್ತಿರತ್ತೆ. ಸೊ ನನ್ನ ಮಗಳು ಕೂಡ ಅಷ್ಟೇ, ನಾನು ಏನೇ ಮಾಡೋಕ್ಕೆ ಹೋದ್ರೂ ಅವಳು ಬಂದುಬಿಡ್ತಾಳೆ, ನನಗೆ ಕೊಡು ನನಗೆ ಕೊಡು ನಾನು ಮಾಡ್ತೀನಿ ಅಂಥೇಳಿ. ಈ ಎಕ್ಸೈಟ್ಮೆಂಟ್ ಎಷ್ಟು ದಿನ ಇರುತ್ತೆ ಅಂತ ಗೊತ್ತಿಲ್ಲ, ದೊಡ್ಡಾದ್ಮೇಲೂ ಹೀಗೆ ಇರಬೇಕು, ನನಗೆ ಅಮ್ಮಂಗೆ ಚೆನ್ನಾಗಿ ಹೆಲ್ಪ್ ಮಾಡಬೇಕು ಅಂತ ಹೇಳ್ತಾ ಇದ್ದೆ, ನಗ್ತಾ ಇದ್ಲು ನನ್ನ ಮಗಳು. ಸೊ ಅದು ಫೈನ್ ಪೌಡರ್ ಏನು ಬಂತಲ್ವ ಅದನ್ನು ಒಂದು ಏರ್ಟೈಟ್ ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಸಾಕು. ಮತ್ತು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ, ಜಾಸ್ತಿ ಜಾಸ್ತಿ ಮಾಡಿ ಆಮೇಲೆ ಅದೇನಾದ್ರು ಹಾಳಾದರೆ ಚೆನ್ನಾಗಿರಲ್ಲ. ಸ್ವಲ್ಪ ಸ್ವಲ್ಪನೇ ಪದೇ ಪದೇ ಒಂದು 2 ವಾರಕ್ಕೊಮ್ಮೆನೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ಒಂದು ಫುಲ್ ಸ್ಪೂನ್ ಆಗುವಷ್ಟು ಪೌಡರನ್ನು ಹಾಕ್ಕೊಂಡು ಅದಕ್ಕೆ ಬಿಸಿ ಹಾಲನ್ನು ಸೇರಿಸ್ಕೊಂಡೆ. ಸೊ ಇದನ್ನು ಇವಾಗ ಮಗಳಿಗೆ ಕೊಡ್ತೀನಿ, ಏನು ಹೇಳ್ತಾಳೆ ನೋಡೋಣ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಕಷಾಯ ತರ ಇದೆ.
ಭಾನುವಾರದ vlog ಮುಗೀತು. ಇವಾಗ ಸೋಮವಾರದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂದರೆ, ನನಗೊಂದು ಬುಕ್ಕಲ್ಲಿ ನೋಟ್ಸನ್ನು ಬರ್ಕೊಳ್ಳೋ ಅಭ್ಯಾಸ ತುಂಬ ಜನರಿಗೆ ಇರ್ಬೋದು, ಅದೇನು ಹೊಸದಲ್ಲ. ನನಗೆ ಅವಾಗವಾಗ ನನ್ನ ನೂಲು ಕ್ರಿಯೇಷನ್ಸ್ ಚಾನಲ್ಗೆ ಯಾವುದಾದ್ರೂ ಒಂದು ಐಡಿಯಾ ಬಂದರೆ, ಲೈಕ್ ಒಂದು ಸೀರೆ ರಿಯೂಸ್ ಮಾಡೋದು ಅಥವಾ ಒಂದು ಬ್ಲೌಸ್ ಪೀಸ್ ರಿಯೂಸ್ ಮಾಡೋದು ಇರಬಹುದು, ಅದನ್ನು ಬರೆದಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಆಮೇಲೆ ನನಗೆ ಮರೀತಾ ಇರತ್ತೆ. ಸೊ ಯಾವತ್ತಾದರೂ ಹೊಲಿಬೇಕು ಅಂದವಾಗ ಐಡಿಯಾಸೇ ಇರೋದಿಲ್ಲ ಅಲ್ವಾ, ಹಾಗಾಗಿ ಈ ಥರ ಒಂದು ನೋಟ್ ಮಾಡ್ಕೊಂಬಿಟ್ರೆ ನಾನು ಅದನ್ನು ರೆಫರ್ ಮಾಡಿಕೊಂಡು ಆರಾಮಾಗಿ ಮಾಡ್ಕೊಳ್ಬಹುದು. ಹಾಗೆ ಒಂದಷ್ಟು ಬಟ್ಟೆಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ತಾ ಇರ್ತೀನಿ. ಅದಕ್ಕೋಸ್ಕರನೇ ಒಂದು ಸ್ಮಾಲ್ ಕಬರ್ಡ್ ಕೂಡ ಮಾಡ್ಕೊಂಡಿದ್ದೀನಿ.
ಅಲ್ಲೇ ನನ್ನ ಎಕ್ಸ್ಟ್ರಾ ಬ್ಲೌಸ್ ಪೀಸ್ಗಳಿರ್ಬೋದು ಅಥವಾ ನನಗೆ ಚೆನ್ನಾಗಿ ಕಾಣಿಸಿರುವಂಥ ಫ್ಯಾಬ್ರಿಕನ್ನು ನಾನು ಎಲ್ಲಿ ಕೊಂಡ್ಕೊಂಡಿರ್ತೀನಲ್ಲ ಅದನ್ನೆಲ್ಲ ಈ ಥರ ಕಲೆಕ್ಟ್ ಮಾಡಿ ಇಟ್ಕೊಳ್ತಿರ್ತೀನಿ. ಹಾಗೆ ಕೆಲವು ದಿವಸ ಹೇಗಾಗ್ಬಿಡುತ್ತೆ ಅಂತಂದರೆ ಇವತ್ತಿನ ಪ್ರಾಡಕ್ಟ್ ಮಾಡೋದಕ್ಕೆ ಯಾವ ಬಟ್ಟೆ ಚೂಸ್ ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಆ ಥರ ಕೆಲವೊಂದು ಬಟ್ಟೆಗಳು ಅಷ್ಟು ಚೆನ್ನಾಗಿರುತ್ತೆ, ಅಂದರೆ ಇದನ್ನು ಕಟ್ ಮಾಡೋದೇ ಬೇಡ ಅಂತೆಲ್ಲ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ ನನಗೆ. ಸೊ ಫೈನಲಿ ಬಟ್ಟೆಗಳನ್ನು ಚೂಸ್ ಮಾಡಿಕೊಂಡು ಆಯಾ ದಿವಸದ ಪ್ರಾಡಕ್ಟನ್ನು ಆಯಾ ದಿವಸ ವೀಡಿಯೋ ಮಾಡಿಕೊಂಡು ನೆಕ್ಸ್ಟು ಅದನ್ನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋದು ಕೂಡ ನನಗೆ ಅಷ್ಟೇ ಇಂಪಾರ್ಟೆಂಟು. ನಾನು ಯೂಟ್ಯೂಬನ್ನು ಒಂಥರ ಪಾರ್ಟ್ ಟೈಮ್ ಜಾಬ್ ಆಗಿಯೇ ತೊಗೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ನನಗಿದು ವೀಡಿಯೋ ಮಾಡೋದು ಅಥವಾ ಫೋಟೋ ತೆಗೆಯೋದು, ಅದನ್ನು ಎಡಿಟ್ ಮಾಡೋದು ಎಲ್ಲವೂ ಮುಂಚೆಯಿಂದನೂ ತುಂಬಾ ಇಷ್ಟ ನನಗೆ. ಮುಂಚೆ ಎಲ್ಲ ಬರೀ ಫೋಟೋಸ್ ಎಡಿಟ್ ಮಾಡ್ತಾ ಕೂತ್ಕೊತಿದ್ದೆ, ಇವಾಗ ವೀಡಿಯೋ ಎಡಿಟಿಂಗ್ ಆಗಿದೆ ಅಷ್ಟೇ. ಸೊ ಈ ಥರ ಒಂದು ಹಾಬಿಗೆ ಒಂದು ಒಳ್ಳೆ ವೇದಿಕೆ ಅಂತಂದರೆ ಅದು ನಮಗೆ ಯೂಟ್ಯೂಬೇನೆ. ಸೊ ನಮ್ಮ ಹಾಬಿ ಜೊತೆ ಜೊತೆಗೆ ನಮ್ಮ ಪ್ಯಾಷನ್ ಕೂಡ ಇದರಲ್ಲಿ ಮೀಟ್ ಆಗುತ್ತೆ ಅಂತಲೇ ಹೇಳ್ಬಹುದು. ಸೊ ಫೈನಲಿ ಬಟ್ಟೆಯನ್ನೆಲ್ಲ ಸೆಲೆಕ್ಟ್ ಮಾಡಿ ನಾನೊಂದು ಪ್ರಾಡಕ್ಟನ್ನು ಕೂಡ ರೆಡಿ ಮಾಡಿದೆ. ನೂಲು ಚಾನಲ್ಗೆ ಪ್ರತಿ ಮಂಗಳವಾರ, ಗುರುವಾರ ಮತ್ತು ಶನಿವಾರ ನಾನು ವೀಡಿಯೋಸ್ ಪೋಸ್ಟ್ ಮಾಡೇ ಮಾಡ್ತೀನಿ. ಎಷ್ಟೇ ಕಷ್ಟ ಆದರೂ ಎಲ್ಲಾದರೂ ಹೋಗೋದಿದ್ರೂ ಕೂಡ ಮುಂಚಿತವಾಗಿಯೇ ಒಂದು 2-3 ಪ್ರಾಡಕ್ಟ್ ಒಟ್ಟಿಗೆ ಮಾಡಿಕೊಂಡು ಅದನ್ನು ಶೆಡ್ಯೂಲ್ ಮಾಡಿನೇ ನಾನು ಹೋಗ್ತೀನಿ. ಸೊ ಅಷ್ಟು ನಾನು ಡೆಡಿಕೇಟೆಡ್ ಆಗಿದ್ದೀನಿ ನನ್ನ ನೂಲು ಕ್ರಿಯೇಷನ್ಸ್ ಚಾನಲ್ಗೆ. Divya Hegde ವ್ಲಾಗ್ಸಲ್ಲಿ ಇದೊಂದು ಸ್ವಲ್ಪ ಲೈಟಾಗಿ ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಅದರಷ್ಟು ಸೀರಿಯಸ್ ಆಗಿ ಇದನ್ನು ತೊಗೊಂಡಿಲ್ಲ. ಬಟ್ ಎರಡೂ ಕಡೆಯೂ ಕಾಂಟೆಂಟ್ ಮಾಡೋಕ್ಕೆ, ಬ್ಯಾಲೆನ್ಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ಬೇಸಿಕಲಿ ವೀಡಿಯೋ ಮಾಡೋದೇ ನನಗೊಂಥರ ಖುಷಿ. ಸೊ ನಾನು ಈ ಥರದ್ದು ಒಂದು ಶಾಪಿಂಗ್ ಬ್ಯಾಗನ್ನು ಮಾಡಿ ತೋರಿಸ್ದೆ. ಅದನ್ನು ಇದ್ರ ಕಂಪ್ಲೀಟ್ ವೀಡಿಯೋ ನಮ್ಮ ನೂಲು ಕ್ರಿಯೇಷನ್ಸಲ್ಲಿ ನಿಮಗೆ ಸಿಗುತ್ತೆ. ಮತ್ತು ನಮ್ಮ ನೂಲು ಕ್ರಿಯೇಷನ್ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ಎಲ್ಲ ಕಡೆಯೂ ಇರುತ್ತೆ, ಅಲ್ಲೂ ಕೂಡ ನೀವು ರೆಫರ್ ಮಾಡ್ಬೋದು. ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ನನಗೆ ತುಂಬಾ ಟೈಮ್ ಆಯಿತು, ಹಾಗೆ ಟಯರ್ಡ್ ಕೂಡ ಫೀಲ್ ಆಗ್ತಾಯಿತ್ತು. ಮತ್ತು ವ್ಲಾಗಲ್ಲಿ ನಾನು ಬರೀ ಇಲ್ಲಿ ಅಡುಗೆ ಮತ್ತು ಸ್ಟಿಚಿಂಗ್ ಮಾತ್ರ ತೋರಿಸ್ತಾ ಇದ್ದೀನಿ. ಇನ್ನೂ ಹಲವಾರು ಆ್ಯಕ್ಟಿವಿಟೀಸು ಎವ್ರಿ ಡೇ ಮಾಡ್ತಾನೆ ಇರ್ತೀನಿ. ಎಲ್ಲವನ್ನು ರೆಕಾರ್ಡ್ ಮಾಡಿ ತೋರಿಸೋದು ಸ್ವಲ್ಪ ಕಷ್ಟ ಆಗಿಬಿಡತ್ತೆ, ಬಿಟ್ಟರೆ ಕೆಲವು ಕೆಲವು ಆ್ಯಕ್ಟಿವಿಟೀಸನ್ನು ಮಾತ್ರ ರೆಕಾರ್ಡಿಂಗ್ ಮಾಡಿರ್ತೀನಿ ನಾನು. ಲೈಕ್ ಫಾರ್ ಎಕ್ಸಾಂಪಲ್, ಮಗಳ ಜೊತೆ ಕೂತ್ಕೊಂಡು ಹೋಮ್ವರ್ಕ್ ಮಾಡಿಸೋದಿರ್ಬೋದು, ಅಥವಾ ಅವಳ ಜೊತೆ ಒಂದು ಆ್ಯಕ್ಟಿವಿಟಿ ಮಾಡೋದಿರ್ಬೋದು, ಅಥವಾ ಇನ್ನೇನೋ ನಾನು ಸುಮ್ಮನೆ ಕೂತ್ಕೊಂಡು ನನ್ನ ಪಾಡಿಗೆ ನಾನು ಭಜನೆ ಹೇಳೋದು, ಭಗವದ್ಗೀತೆ ಓದೋದು, ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ನನಗೆ ಏನು ತೋರಿಸ್ಬಹುದು ವ್ಲಾಗಲ್ಲಿ, ಏನು ನನಗಿಷ್ಟ ಆಗತ್ತೆ ಅದನ್ನಷ್ಟೇ ನಾನು ರೆಕಾರ್ಡ್ ಮಾಡ್ತೀನಿ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಾಯಿತು ಅಂದರೆ, ಇಷ್ಟನ್ನೆಲ್ಲ ಮಾಡೋ ತನಕ ನನಗೆ 8 ಗಂಟೆ ಆಗಿಬಿಟ್ಟಿತ್ತು ಇವತ್ತು. ಅದರ ಜೊತೆ ಮಗಳಿಗೆ ಸ್ವಲ್ಪ ಜಾಸ್ತಿನೇ ಹೋಮ್ವರ್ಕು, ವರ್ಕ್ಶೀಟು ಎಲ್ಲ ಇತ್ತು, ಪ್ರಿಪೇರ್ ಮಾಡಿಸೋದಿತ್ತು. ಹಾಗಾಗಿ ಸೊ ನೈಟು ಚಪಾತಿ ಮಾಡೋಣ ಅಂತ ಇದ್ದವಳು ಮತ್ತು ವೈಟ್ ರೈಸನ್ನೇ ಮಾಡಿಕೊಂಡೆ. ರೈಸು ಮತ್ತು ಬೀಟ್ರೂಟ್ ಪಲ್ಯವನ್ನು ದಿಢೀರ್ ಅಂತ ಮಾಡಿಕೊಂಡೆ.
ಇಲ್ಲಿ ಬೀಟ್ರೂಟ್ ಪಲ್ಯವನ್ನು ರೆಸಿಪಿಯಾಗಿ ಏನು ತುಂಬ ಶೇರ್ ಮಾಡೋದೇನಿಲ್ಲ. ನಾರ್ಮಲ್ ಒಗ್ಗರಣೆಗೆ ಈರುಳ್ಳಿಯನ್ನು ಹಾಕ್ಕೊಂಡು ಬಾಡಿಸಿದ ನಂತರ ನಾನು ತುರಿದಿಟ್ಕೊಂಡಿರುವಂಥ ಬೀಟ್ರೂಟನ್ನು ಹಾಕ್ಕೊಂಡು ಅದಕ್ಕೆ ಉಪ್ಪು, ಹುಳಿ, ಖಾರ ಮತ್ತು ಬೆಲ್ಲ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇದು ತೆಂಗಿನಕಾಯಿಯನ್ನು ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದ ಪಲ್ಯ ಅನ್ನದ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಹೀಗೇ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಂಬಿಡ್ತೀನಿ. ಕೆಲವೊಂದು ದಿನ ಮಾತ್ರ ತುಂಬಾ ಮನಸ್ಸಿರುತ್ತೆ ಅಡುಗೆ ಮಾಡಬೇಕು ಅಂಥೇಳಿ, ಅವತ್ತು ಮಾತ್ರ ಸ್ವಲ್ಪ ಎಲ್ಯಾಬೊರೇಟಾಗಿ ನನಗೇನೇನು ಇಷ್ಟನೋ ಅದನ್ನು ಮಾಡ್ಕೊಳ್ತೀನಿ. ಸೊ ಕೆಲವು ದಿವಸ ಹಾಗೇನೆ ಮಗಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಮಾಡಿಸ್ತಾ ಎಷ್ಟೋ ದಿನ ನನಗೆ 8 ಗಂಟೆ 8:30 ತನಕ ಎಲ್ಲ ಆಗಿಬಿಟ್ರೆ ಆಮೇಲೆ ಅಡುಗೆ ಮಾಡ್ಕೊಳ್ಳೋದು ಅಂದರೆ ದಿಢೀರಂತ ಮಾಡೋದೇನೆ. ಇದು ಮಂಗಳವಾರದ ಮತ್ತೆ vlog ಸ್ಟಾರ್ಟ್ ಆಗಿದೆ. ಸೊ ನಾನು ಮತ್ತೆ ನನ್ನ ನೂಲು ಕ್ರಿಯೇಷನ್ಸ್ಗೆ ಈ ಥರ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಹಸ್ಬೆಂಡು ಮತ್ತು ಮಗಳು ಅವ್ರವ್ರ ಕೆಲ್ಸಕ್ಕೆ ಹೋದ ನಂತರ ನನಗಿರುವಂಥ ಫ್ರೀ ಟೈಮನ್ನು ನಾನು ಕಂಪ್ಲೀಟಾಗಿ ಯುಟಿಲೈಸ್ ಮಾಡ್ಕೊಳ್ತೀನಿ ಅಂತಲೇ ಹೇಳ್ಬೋದು. ಏನು ಒಂದೊಂದು ದಿವಸ ಮಾತ್ರ ಏನು ಬೇಡ ಅನಿಸಿದಾಗ ಸುಮ್ಮನೆ ಕೂತ್ಕೊಂಡಿದ್ದು ಇದೆ. ಸೊ ಆ ಥರ ಒಂದು ದಿನ 2 ದಿನ ಬ್ರೇಕ್ ತೊಗೊಂಡು ಮತ್ತೆ ನಾನು ಕಮ್ ಬ್ಯಾಕ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿನೇ ಹೈಪರ್ ಆ್ಯಕ್ಟಿವ್ ಆಗಿಬಿಡ್ತೀನಿ. ನೀವು ಕೂಡ ಹಾಗೇನಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತು ಬೆಳಗಿನ vlog ವೀಡಿಯೋ ಮಾಡ್ಕೊಂಡಿದ್ದಾದ ನಂತರ ನಾನು ಮತ್ತೆ ರಾತ್ರಿ ಡಿನ್ನರ್ ಪ್ರಿಪ್ರೇಷನ್ಗೆ vlog ಸ್ಟಾರ್ಟ್ ಮಾಡ್ಕೊಂಡಿರೋದು. ನಾನಿಲ್ಲಿ ಶೇಂಗಾ ಚಟ್ನಿ ಪುಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದನ್ನು ಈಗಾಗಲೇ ಮಿನಿ ವ್ಲಾಗಲ್ಲಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ಏನಿಲ್ಲ, ಶೇಂಗಾವನ್ನು ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಹುಣಸೆ ಹಣ್ಣು ಇದಿಷ್ಟನ್ನೆಲ್ಲ ಸೇರಿಸ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಬಿಟ್ಕೊಂಡ್ರೆ ಆಯಿತು. ಇದನ್ನು ಒಂದು ಏರ್ ಟೈಟ್ ಜಾರಲ್ಲಿ ಹಾಕಿಟ್ಕೊಳ್ಬೇಕು. ಒಂದು 15 ದಿವಸದಿಂದ ಒಂದು 20 ದಿವಸ ಆರಾಮಾಗಿ ಇರುತ್ತೆ, ಇದು ಕೆಡೋದಿಲ್ಲ. ಇದನ್ನು ತಾಳಿಪಟ್ಟು, ದೋಸೆ, ಇಡ್ಲಿಗಳ ಜೊತೆ ತಗೊಳ್ಬೋದು. ಹಾಗೆ ನಾನಿಲ್ಲಿ ಇವತ್ತು ರಾತ್ರಿ ಡಿನ್ನರ್ಗೆ ತಾಳಿಪಟ್ಟನ್ನು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಎಲ್ಲ ತರಕಾರಿಗಳನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀಟ್ರೂಟು, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಈರುಳ್ಳಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದಷ್ಟು ಜೀರಿಗೆ ಇದಿಷ್ಟನ್ನು ಹಾಕ್ಕೊಂಡು ಅಕ್ಕಿ ಹಿಟ್ಟನ್ನು ಈ ರೀತಿಯಾಗಿ ಕಲಿಸ್ಕೊಂಡೆ ನೋಡಿ. ಈಗ ಏನಿಲ್ಲ, ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಒಂದು ಬಟರ್ ಪೇಪರ್ ಮೇಲೆ ಈ ಥರ ತಟ್ಟಿಬಿಟ್ಟು ಅದಕ್ಕೆ ಒಂದು 5-6 ಹೋಲ್ ಮಾಡ್ಕೊಳ್ಬೇಕು. ಆಮೇಲೆ ಅದನ್ನು ತವಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ಈ ತಾಳಿಪಟ್ಟು ನನ್ನ ಮಗಳಿಗೆ ತುಂಬಾ ಇಷ್ಟ ಆಯಿತು. ಅಮ್ಮ ಪಿಂಕ್ ಕಲರ್ ತಾಳಿಪಟ್ಟು ಮಾಡು ಮಾಡು ಅಂತ ಹೇಳ್ತಿರ್ತಾಳೆ ಆವಾಗವಾಗ. ಸೊ ಮಕ್ಕಳಿಗೆ ನೋಡಿ ಕಲರ್ಸ್ ನೋಡಿಬಿಟ್ರೆ ಅವ್ರಿಗೆ ತಿನ್ನಬೇಕು ಅಂತ ಕೂಡ ಅನಿಸ್ತಿರತ್ತೆ. ಸೊ ನೋಡಿ ಈ ಥರ ನಾನು ತಟ್ಕೊಂಡಿದ್ದಾಯಿತು. ಇವಾಗ ಇದನ್ನು ಈ ಥರ ಬೇಯಿಸ್ಕೊಂಬಿಟ್ರೆ, ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಇದನ್ನು ಬೆಣ್ಣೆ ಅಥವಾ ತುಪ್ಪ ಅಥವಾ ಜಸ್ಟ್ ಚಟ್ನಿ ಪುಡಿಗಳ ಜೊತೆ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಹಾಗೆ ಇದೊಂದು ನನ್ನ 3 ದಿವಸದ ಸೇರಿಸಿ ಮಾಡಿರುವಂಥ vlog ಇದು. ನಿಮಗೆ ನನ್ನ ವ್ಲಾಗುಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ತುಂಬಾ ಇಷ್ಟ ಆಯಿತು, ಏನಾದರೂ ಹೇಳಬೇಕು ಅಂತ ಅನಿಸಿದ್ರೆ ಕಾಮೆಂಟ್ ಕೂಡ ಮಾಡಿ. ಹಾಗೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ಹೊಸ vlog ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye.